ನ್ಯೂಸ್ ಪೇಪರ್ಸ್ ಅಸೋಸಿಯೇಷನ್ ಆಫ್ ಕರ್ನಾಟಕದಿಂದ 70ನೇ ಕನ್ನಡ ರಾಜ್ಯೋತ್ಸವ ಹಾಗೂ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭ ಆಯೋಜಿಸಲಾಗಿತ್ತು. ನಗರದ ಪುಟ್ಟಣ್ಣ ಶೆಟ್ಟಿ ಪುರಭವನದಲ್ಲಿ ಆಯೋಜಿಸಿದ್ದ ಸಮಾರಂಭದಲ್ಲಿ ದಸರಾ ವೈಭವ ಪ್ರತಿಬಿಂಬಿಸುವ ಎರಡು ಆನೆಗಳ ಅಂಬಾರಿಯೊಂದಿಗೆ ಕನ್ನಡ ರಾಜ್ಯೋತ್ಸವವನ್ನು ವೈಭವದಿಂದ ಆಯೋಜಿಸಲಾಯಿತು.
ಅಧ್ಯಕ್ಷರು, ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್, ಕಾರ್ಯದರ್ಶಿಗಳು, ವಾಸವಿ ಸಮೂಹ ಶಿಕ್ಷಣ ವಿದ್ಯಾಸಂಸ್ಥೆ. ಇವರು 1980ರಲ್ಲಿ ಒಬ್ಬ ವಿದ್ಯಾರ್ಥಿ ಮತ್ತು ಒಬ್ಬ ಶಿಕ್ಷಕರೊಂದಿಗೆ ಒಂದು ತರಗತಿ ಕೊಠಡಿಯಿಂದ ಪ್ರಾರಂಭವಾಗಿ ಇವಾಗ ಸುಮಾರು 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಶಿಕ್ಷಣ ಪಡೀತಾ ಇದ್ದಾರೆ. ಶಾಲೆಯು ಅತ್ಯಂತ ಅರ್ಹ, ಅನುಭವಿ ಮತ್ತು ಬದ್ಧ ಬೋಧನಾ ಅಧ್ಯಾಪಕರನ್ನ ಹೊಂದಿದೆ. ಇದರ ಜೊತೆಗೆ ಇವರ ಸಾಧನೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಅಪ್ರತಿಮವಾಗಿದೆ. ಇವರ ಸಾಧನೆಯನ್ನು ಗುರುತಿಸಿ ಸಹಕಾರ, ಶಿಕ್ಷಣ, ಸಮಾಜ ಸೇವೆ ಕ್ಷೇತ್ರದಲ್ಲಿ ಸನ್ಮಾನ್ಯ ಶ್ರೀ ಡಿ.ಆರ್. ವಿಜಯ್ ಸಾರಥಿ ಅವರಿಗೆ ವಿಶ್ವದ ಹೆಮ್ಮೆಯ ಕನ್ನಡ ಮಾನ್ಯ ಸಮಾಜ ಸೇವಕರು ಹಾಗೂ ಬಿಜೆಪಿ ಮುಖಂಡರು ಕೆಂಗೇರಿ ಇವರು ಶ್ರೀಯುತರು ವಿಶೇಷವಾಗಿ 40 ವರ್ಷಗಳಿಂದ ಜನಸೇವೆ, ಸಂಘಟನೆ ಮತ್ತು ಸಾಮಾಜಿಕ ಕಾರ್ಯಗಳಲ್ಲಿ ಅಪಾರ ಅನುಭವವನ್ನು ಪಡೆದಿದ್ದಾರೆ. ಜನರ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಿದ್ದಾರೆ. ಸಮಾಜ ಸೇವೆ ಕ್ಷೇತ್ರದಲ್ಲಿ ಇವರಿಗೆ ವಿಶ್ವದ ಹೆಮ್ಮೆಯ ಕನ್ನಡಿಗ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್ಸ್.
ಸೈಡ್ ಬಂದ್ರಪ್ಪ, ಅವ್ರೇನ ಅವ್ರ ಹೆಂಗ ಅಡ್ಡ ಆಗ.
ಕೊಂಡಿದ್ದಾರೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಎಲ್ಲ ವಿಭಾಗಗಳಲ್ಲಿಯೂ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಸಂಘಟನೆ ಮತ್ತು ಸರ್ಕಾರಿ ಕ್ಷೇತ್ರದಲ್ಲಿ ಬಂಧುಗಳೇ, ಶ್ರೀ ಎ ಅಮೃತರಾಜ್ ವಿಶ್ವದ ಹೆಮ್ಮೆಯ ಕನ್ನಡಿಗ ಪ್ರಶಸ್ತಿಯನ್ನ ಪಡೀತಾ ಇದ್ದಾರೆ. ಅವರಿಗೆ ಅಭಿನಂದನೆಗಳು. ಚಪ್ಪಾಳೆ ಸದ್ದು ಕಡಿಮೆ ಆಗ್ತಾ ಇದೆ, ಬರೀ ಮ್ಯೂಸಿಕ್ ಜಾಸ್ತಿ ಆಗ್ತಾ ಇದೆ.
ಧನ್ಯವಾದಗಳು. ಇನ್ನು ಶ್ರೀ
ನಮಸ್ತೆ. ಈ ದಿನ ನಮ್ಮ the news papers association ಅವರಿಂದ ವಿಶ್ವದ ಹೆಮ್ಮೆಯ ಕನ್ನಡಿಗ ಅನ್ನೋ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಹಿಂದೆ ಇದೇ ಒಂದು ವತಿಯಿಂದ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಲಭಿಸಿದೆ. ಏನು ಅಂದ್ರೆ, ನಾವು ಕನ್ನಡಿಗರಾಗಿ ಕನ್ನಡದಲ್ಲಿ ಹುಟ್ಟಿ, ಕನ್ನಡ ನಾಡಿನಲ್ಲಿ ಹುಟ್ಟಿ, ಕನ್ನಡ ನಾಡಿನಲ್ಲಿ ಬೆಳೆದು, ಕನ್ನಡ ನಾಡಿಗೋಸ್ಕರ ದುಡಿತಾ ಇರುವಂತಹ ಒಂದು ವ್ಯಕ್ತಿಯನ್ನ ಗುರುತಿಸಿ ಅವರು ಈ ಪ್ರಶಸ್ತಿಯನ್ನು ಕೊಡ್ತಾ ಇರೋದು ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಹಾಗೆ ನಾವು ಅಷ್ಟೇ ಸಮಾಜದಲ್ಲಿ ನಮ್ಮ ಒಂದು ಕರ್ನಾಟಕದ ಒಂದು ಉದ್ಯಮಿಗಳಾಗ್ಲಿ, ನನ್ನ ಒಂದು ವಾಸವಿ ಜ್ಞಾನಪೀಠ ಕಾಲೇಜ್ ವಿಜಯನಗರ, ಹಾಗೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷನಾಗಿ ನಾವು ಸಮಾಜ ಸೇವೆಯನ್ನ ಸಾಕಷ್ಟು ಮಾಡ್ತಾ ಇರೋದನ್ನ ಗುರುತಿಸುವಂತಹ ಒಂದು ಪ್ರವೃತ್ತಿ ನಡೆದಿದೆ. ಇದಕ್ಕೆ ನಾನು ಖಂಡಿತವಾಗ್ಲೂ ಚಿರಋಣಿಯಾಗಿರ್ತೀನಿ. ಹಾಗೆ ಇಂಥ ಒಂದು ಸೇವೆಗಳನ್ನು ಮುಂದೆ ಮಾಡಬೇಕಾದ್ರೆ, ಯಾವುದೇ ಒಂದು ಸೇವೆನ ಮುಂದುವರಿಸಬೇಕಾದ್ರೆ ಒಂದು ಹುಮ್ಮಸ್ಸು ಬೇಕು ಅಥವಾ ಒಂದು ಎನ್ಕರೇಜ್ಮೆಂಟ್ ಬೇಕು. ಆ ಒಂದು ಎನ್ಕರೇಜ್ಮೆಂಟ್ ಇಂಥವ್ರು ಕೊಡ್ತಾ ಇರೋದ್ರಿಂದ ಈ ಸಮಾಜದಲ್ಲಿ ಇನ್ನೂ ಮುಂದಕ್ಕೆ ನಾವು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಕ್ಕೆ ಒಂದು ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ಹೇಳಕ್ಕೆ ಸಂತೋಷ ಪಡ್ತೀನಿ ಸರ್.
ಏನು ನ್ಯೂಸ್ ಪೇಪರ್ ಅಸೋಸಿಯೇಷನ್ ಅಂತ ಏನಿದೆ, ಆತ ಲಕ್ಷ್ಮಣ್ ಅಂತ, ನಾವು ಅವರು ಆನೇಕಲ್ನವರು. ಆ ಒಂದು ವಿಶ್ವಾಸಕ್ಕೆ ಈ ಕಾರ್ಯಕ್ರಮದಲ್ಲಿ ಬಂದು ಏನವನು ಪ್ರಶಸ್ತಿ ನೀಡ್ತಾ ಇದ್ದಾರೆ, ಅದನ್ನು ಸ್ವೀಕರಿಸಕ್ಕೆ ನಾನು ಒಪ್ಪಿದ್ದೀನಿ. ಅದ್ಬಿಟ್ರೆ ಉದ್ದೇಶ ತಾವು ಸಹ ಹತ್ರದಿಂದ ನಾನು ನೋಡಿದ್ದೀರ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ, ಈ ಹಿಂದೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವತಿಯಿಂದ ದೇಶ ವಿದೇಶದಲ್ಲಿ ಕರ್ನಾಟಕ ರಾಜ್ಯೋತ್ಸವನ ಮಾಡಿ ನಾಡು ನುಡಿಗೆ ಕೀರ್ತಿ ತರುವಂತ ಕೆಲಸ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ಜಿಬಿಎ ನೌಕರ ಸಂಘ ವಹಿಸಿದೆ ಅಂತ ತಮಗೆಲ್ಲ ಗೊತ್ತಿರೋ ವಿಷಯ. ಹೋದ ವಾರ ಶನಿವಾರ ದಿನ ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ರಾಷ್ಟ್ರೀಯ ಕರ್ನಾಟಕ ರಾಜ್ಯೋತ್ಸವನ ಬಹಳ ಅರ್ಥಪೂರ್ಣವಾಗಿ ಏನು ನವೆಂಬರ್ 22 ಆಚರಣೆ ಮಾಡಿದೀವಿ ಸಹ ತಾವೆಲ್ಲ ಗೊತ್ತಿರೋ ವಿಷಯ. ಈ ಒಂದು ಸನ್ನಿವೇಶದಲ್ಲಿ ಲಕ್ಷ್ಮಣ್ ಅವರು ಸಹ, ಸರ್ ನೀವು ದೇಶ ವಿದೇಶದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಮಾಡ್ತಾ ಇದ್ದೀರಾ, ಬಹಳ ಸಂತೋಷದ ವಿಷಯ. ನಮ್ಮ ಪತ್ರಿಕೆ ಅಸೋಸಿಯೇಷನ್ ಇಂದಾನು ಪ್ರಶಸ್ತಿ ಕೊಡೋದಕ್ಕೆ ತೀರ್ಮಾನ ಮಾಡಿದೀವಿ, ದಯವಿಟ್ಟು ಬನ್ನಿ ಅಂದ್ರು. ಹಾಗಾಗಿ ನಾನೆಲ್ಲೂ ಜಾಸ್ತಿ ಸನ್ಮಾನ ಸ್ವೀಕರಿಸುವ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ಳಲ್ಲ, ಅದಕ್ಕೆ ನಾನು ಬರಲ್ಲ ಅಂದಿದ್ದು. ನಮ್ದೇನಿದ್ರು ಪ್ರಶಸ್ತಿ ಪ್ರದಾನ ಮಾಡುವ ಕೆಲಸ, ಪ್ರಶಸ್ತಿ ಸ್ವೀಕರಿಸುವ ಕೆಲಸ ಅಲ್ಲ. ಆದ್ರೂ ನಮ್ಮ ಅವರ ಒಡನಾಟ ಅದು ನಾವೆಲ್ಲ ಹುಟ್ಟಿದ್ದು ಬೆಳೆದಿದ್ದೆಲ್ಲ ಆನೇಕಲ್ ಆಗಿರೋದ್ರಿಂದ ನಾನು ಅವ್ರು ಒಂದೇ ಸ್ಕೂಲಲ್ಲಿ ಓದಿರೋದು. ಹಾಗಾಗಿ ಅವರ ಒಂದು ಪ್ರೀತಿಗೆ ನಾನು ಬಂದು ಈಗ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.